ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಈ ವಿಡಿಯೋದಲ್ಲಿ ವಿಶೇಷತೆಯನ್ನು ನಾನು ನಿಮಗೆ ಖಂಡಿತವಾಗ್ಲೂ ನೀಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಇದೊಂದು ಅಗ್ರಿಕಲ್ಚರ್ ಫೀಲ್ಡಲ್ಲಿ, ನನ್ನ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಒಂದು ಹೊಸ ಒಂದು ಪ್ರಯೋಗನ ಮಾಡ್ತಾ ಇದ್ದೀನಿ. ಅದು ಏನಂತಂದ್ರೆ, ನನ್ನ ಹೈಬ್ರಿಡ್ ಜೋಳ ಬಿತ್ತನೆ ಏನು ಮಾಡಿದ್ದೆ, ಆ ಜೋಳಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದು ಮನುಷ್ಯರ ಮುಖಾಂತರ ಅಲ್ಲ, ಡ್ರೋನ್ ಮುಖಾಂತರ. ಅಂದ್ರೆ ಇದು ಹೊಸ ಹೊಸ ಒಂದು ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ನಮ್ಮ ಏರಿಯಾದಲ್ಲಿ ಡ್ರೋನು ಇದೇ ಫಸ್ಟ್, ಇದೇ ಬೆಳೆಗೆ ಫಸ್ಟ್ ಬಂದಿದೆ. ಕಳೆದ ವರ್ಷ ನಾನು ಕೇಳಿದ್ದೆ ಡ್ರೋನ್ ಬಗ್ಗೆ, ಬಟ್ ನಾನು ಇವತ್ತು ನನ್ನ ಜಮೀನಲ್ಲೇ ನಾನು ಸ್ಪ್ರೇ ಮಾಡಿಸ್ತಾ ಇದ್ದೀನಿ ಜೋಳಕ್ಕೆ. ಆ ಸ್ಪ್ರೇ ಮಾಡಿಸೋದ್ರ ಬಗ್ಗೆ ನಾನು ಯಾವ್ದ್ಯಾವ್ದನ್ನು ಸ್ಪ್ರೇ ಮಾಡ್ತೀನಿ, ಏನೇನು ಮಾಡ್ತೀನಿ ಅಂತ ನಿಮ್ಗೆ ಡೀಟೇಲ್ನ ಕೂಡ ಕೊಡ್ತೀನಿ. ಅದಾದ ನಂತರ ಈ ಡ್ರೋನ್ ಬಗ್ಗೆ ಕೂಡ ಯಾವ ರೀತಿ ಕೆಲಸ ಮಾಡುತ್ತೆ, ಎಷ್ಟು ಎಕರೆಗೆ ಎಷ್ಟು ಚಾರ್ಜ್ ಮಾಡ್ತಾರೆ, ಏನೇನು ಮಾಡ್ತಾರೆ, ಆಮೇಲೆ ಡ್ರೋನ್ ಎಷ್ಟು ಬಿತ್ತು, ಅವ್ರಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಏನೇನು ಇಲ್ಲಿವರೆಗೆ ಸ್ಪ್ರೇ ಮಾಡಿಬಿಟ್ಟು ಅವರು ಅರ್ನ್ ಮಾಡಿದ್ದಾರೆ, ಯಾವ ರೀತಿ ಇದೆ ಬಿಸ್ನೆಸ್ ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ಅವ್ರ ಹತ್ರನೇ, ನಮ್ಮ ಫ್ರೆಂಡ್ ಭರತ್ ರೆಡ್ಡಿ ಅಂತೇಳಿ ಅವರು ನಮ್ಮ ಗ್ರಾಮದವರೇ ಆಗಿರ್ತಾರೆ, ಮಾನ್ವಿಲಿ ಇರ್ತಾರೆ ಅವರು. ಸೊ ಅವ್ರನ್ನ ಕೂಡ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಅವ್ರನ್ನ ಕೇಳೋಣಂತ. ಬನ್ನಿ ವೀಕ್ಷಕರೇ, ಇಲ್ಲಿ ನಮ್ಮ ಗೆಳೆಯರಾಗಿರ್ತಕ್ಕಂಥ ಭರತ್ ರೆಡ್ಡಿ ಅನ್ನೋರು ಇರ್ತಾರೆ. ಇವಾಗ ಡ್ರೋನ್ನ ಮಾಲೀಕರು ಇವರು. ಇವ್ರನ್ನೇ ಕೇಳೋಣಂತ ಯಾವ ರೀತಿ ಅಂತೇಳಿ.
ಇಲ್ಲಿನೂ ಬಂದ.
ರೆಡ್ಡಿ ನಮಸ್ಕಾರ ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ನಮಸ್ಕಾರ ರೀ. ಆ, ನನ್ನ ಹೆಸರು ಭರತ್ ಕುಮಾರ್ ರೆಡ್ಡಿ ಅಂತ.
ಓಕೆ,
ಆ, ನಾನು J C B operator cum engineer. ನಾನು ಏನಂತಂತಂದ್ರೆ
ಯಾವಾಗ ತಗೊಂಡ್ರಿ ಅಂದ್ರೆ ಯಾವ ಎಷ್ಟು ಇದೇ ವರ್ಷ ತಗೊಂಡ್ರ?
ಇದೇ ಇದೇ ಬೆಳೆಗೆ ತಗೊಂಡಿದ್ದೆ ನಾನು.
ಓಕೆ ಓಕೆ, ಹಾಂ, ಇಲ್ಲಿ ತನಕ ಸಾವಿರ ಎಕರೆ ಹೊಡೆದಿದ್ದೀರ?
ಇದೇ ಬೆಳೆಗೆ ತಗೊಂಡೇನಿ. ಮೂರ್ ಸಾವಿರ ಎಕರೆ ಹೊಡೆದೀನಿ ಇಷ್ಟ ತನಕ. ಮೂರ್ ಸಾವಿರ ಎಕರೆ.
ಮೂರು ಸಾವಿರ ಎಕರೆ ಸೂಪರ್ ಅಲ್ಲ ಸರ್. ಸರ್, ಒಂದು ಎಕರೆಗೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು?
ಹಾ, ಒಂದ್ ಎಕರೆಗೆ ಅಂತಂದ್ರೆ ಗದ್ದೆಗಾದ್ರೆ ನಲ್ವತ್ತು ಎಕರೆ ದಾಟಿದ್ರೇನೋ ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ತಗಂತೀವಿ.
ಒಂದು ದಿನಕ್ಕೆ ನಲವತ್ತು ಎಕರೆ ದಾಟಿದ್ರೆ?
ದಾ ಒಟ್ಟು ದಾಟ್ಬೇಕು.
ಹಾಂ,
ಐವತ್ತು ಎಕರೆ ಅರವತ್ತು ಎಕರೆ ಇದ್ರೆ ಮಾತ್ರ ಮುನ್ನೂರ ಐವತ್ತು ರೂಪಾಯಿ ಲೆಕ್ಕ ತಗಂತೀವಿ ಒಂದ್ ಎಕರೆಗೆ.
ಒಂದು ಎಕರೆಗೆ. ಓಕೆ, ಹಾಂ ಹಾಂ, ನಾನ್ನೂರು ರೂಪಾಯಿ.
ಇಪ್ಪತ್ತು ಎಕರೆ ಒಳಗಡೆ ಇದ್ರೆ ನಾನ್ನೂರು ರೂಪಾಯಿ ತಗಂತೀವಿ, ಚಾರ್ಜ್ ಮಾಡ್ತೀವಿ.
ಹಾಂ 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 ಹಾಂ,
ಇವಾಗ ಜೋಳಕ್ಕ ಇವಾಗ ಬೆಳೆ ಅಂದ್ರೆ ಮೆಟ್ಟದ ಬೆಳೆ ಅಂತಾರಲ್ಲ, ಮೆಟ್ಟದ ಬೆಳೆಗೆ ಏನನ್ನ ಇದೆ ಅಂತಂದ್ರೆ ಎಲ್ಲ ನಾನ್ನೂರು ರೂಪಾಯಿ ಫಿಕ್ಸ್ ಇರುತ್ತೆ.
ಹೌದು. ಓಕೆ,
ಇವಾಗ ನಮ್ ಜೋಳಕ್ಕ ಅಂತಂದ್ರೆ ಕಂಪಲ್ಸರಿ ಆಗಿ ಮೇಲ್ಗಡೆ ಎತ್ತೆ ಹೊಡಿಬೇಕಾಗತ್ತೆ.
ಹ್ಞೂ, ಹೌದು, ಹೈಟ್ ಜೋಳ ಇರುತ್ತೆ ಅದು.
ಹೈಟ್ ಜೋಳ ಇರುತ್ತೆ, ಕಂ
ಮಿನಿಮಮ್ ಏನಿಲ್ಲ ಅಂದರೆ ಎಂಟರಿಂದ ಒಂಬತ್ತು ಫೀಟ್ ತನಕ ಹೈಟ್ ಇರುತ್ತೆ.
ಹೈಟ್ ಇರಲೇಬೇಕು. ಆ ಟೈಮ್ನಲ್ಲಿ ಏನಂತದ ಅಂತಂದ್ರೆ ಯಾವ್ದನ್ನ ಗಿಡ ಏನನ್ನ ಅಡ್ಡ ಬಂದಿದ್ವಾಗ ಪ್ರಾಬ್ಲಮ್ ಬರುತ್ತೆ.
ಹೌದು ಹೌದು ಹೌದು,
ಆ ಟೈಮ್ನಲ್ಲಿ ನಾವ್ ಏನ್ ಮಾಡ್ಬೇಕು, ನಾವ್ ಅದಕ್ಕೋಸ್ಕರ ಏನ್ ಮಾಡ್ತೀವಿ ಅಂತಂದ್ರೆ ಚಾರ್ಜ್ ಮಾಡುವಾಗ ಹತ್ತು ಎಕರೆ ಒಳಗಡೆ ಇದ್ರೆ, ಅಂದ್ರೆ ಎಂಟು ಎಕರೆ ಆರ್ ಎಕರೆ ಒಂಬತ್ತು ಎಕರೆ ಹಿಂಗಿರ್ತಾವಲ್ಲ, ಅವ್ರಿಗೆ ನಾನ್ನೂರ ಐವತ್ತು ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ.
ಹ್ಞೂ ಹ್ಞೂ, ಹೌದು, ಹ್ಞೂ ಹ್ಞೂ, ನಾನ್ನೂರು, ಒಂದು ಎಕರೆಗೆ ನಾನ್ನೂರ ಐವತ್ತು.
ಒಂದ್ ಎಕರೆ ನಾನ್ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಯಾಕಂದ್ರೆ ಒಂದು ಸ್ವಲ್ಪ ಕಷ್ಟದ ಕೆಲಸ ಇದು.
ಕಷ್ಟದ ಕೆಲಸ ಇದು.
ಹಾಂ ಹಾಂ, ಭತ್ತ ಅಂದರೆ ಹೈಟ್ ಇರಲ್ಲ
ಹಾ, ಭತ್ತ ಅಂದ್ರೆ ಹೈಟ್ ಇರೋದೆಲ್ಲ ಕೆಳಗಿರ್ತದೆ. ಯಾವ್ದನ್ನ ಗಿಡ ಅಡ್ಡ ಬಂದ್ರು ಅದ್ರ ಕೆಳಲಿದ್ದ ನಾವು ಹೋಗ್ಬೋದು.
ನಿಮಗೆ. ಡ್ರೋನ್ ಎಲ್ಲಿ ತನಕ ಹೋದ್ರೂ ಕಣ್ಣಿಗೆ ಕಾಣಿಸ್ತದ ಅದು.
ಒಂದೂವರೆ ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ತನಕ ಇದು ಮಾಡ್ಬೋದು.
ಹಾಂ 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 ಹಾಂ, ಒಂದು ನಿಮ್ಮ ರಿಮೋಟಿಂದ ಹಿಡಿದು ಒಂದೂವರೆ ಕಿಲೋಮೀಟ್ರು, ಆರುನೂರು ಮೀಟ್ರ್.
ಮಿನಿಮಮ್ ಆರ್ನೂರು ಮೀಟರ್, ಆರ್ನೂರು ಮೀಟರ್ ಆರ್ನೂರು ಮೀಟರ್ ಅಂದ್ರೆ ಹದಿನೆಂಟುನೂರು ಫೀಟ್.
ಓಕೆ ಓಕೆ, ಹಾಂ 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 ಹಾಂ, ಓಕೆ ರೆಡ್ಡಿ, ಇವಾಗ ನೀನು ಇದಕ್ಕೆ ಡ್ರೋನ್ಗೆ ಎಷ್ಟು ಇನ್ವೆಸ್ಟ್ ಮಾಡಿದೀಯಾ?
ಇದಕ್ಕೆ ನಾನು ಅಂತಂದ್ರೆ ನಾನು ಫಸ್ಟ್ ಸ್ಟಾರ್ಟಿಂಗ್ ನಾವ್ ಬಂದಿದ್ವಾಗ ನಾನು ನಿಮ್ಮಂಗೆ ನನಗೂ ಏನು ಬರೋದಿಲ್ಲ, ಇಲ್ಲಿ ಬೇರೆ ಕಡೆ ನೋಡಿತ್ತಲ್ಲೇ.
ಓಕೆ ಓಕೆ
ನಾನು ಫಸ್ಟ್ ಆರು ತಿಂಗಳ ನಿಜಾಮಾಬಾದ್ನಲ್ಲಿ ಸರ್ವಿಸ್ ಕಲ್ಕೊಂಡಕ್ಕೆ ಅಂತೇಳಿ ಹೋಗಿದ್ದೆ ಟ್ರೈನಿಂಗ್ಗೆ.
ಇದು ಟ್ರೈನಿಂಗ್. ಓಕೆ
ಟ್ರೈನಿಂಗ್ ಹೋಗಿನಿ, ಅದು ನಮ್ಮ ಬಾಮ ಇದ್ದಾನೆ, ಬೇರೆಯವರಲ್ಲ.
ಹಾಂ ಹಾಂ
ನಮ್ಮ ಬಾಮ ಇದ್ದ ನನ್ಗೆ ಹೇಳ್ಕೊಡ್ತಾನಂದ್ರೆ ನನಗೆ ಎಣ್ಣೆ ಒರ್ಸೋದು, ಬ್ಯಾಟ್ರಿ ಚಾರ್ಜಿಂಗ್ ಮಾಡೋದು, ಇದು ಬಿಟ್ಟು ಬೇರೆದು ಯಾವ್ದು ಹೇಳ್ಕೊಟ್ಟಿಲ್ಲ ಅವನು.
ಹಾಂ ಓಕೆ
ಆಯ್ತು ಇರ್ಲಿ ಬಿಡು ಅಂತ ಹೇಳಿ ಅವ್ನು ಬಗಲಾಗಿ ನಿಂತು ಅವ್ನು ಹೆಂಗ್ ಮಾಡ್ತಾನ, ಗಿಡದಲ್ಲಿ ಹೆಂಗ ಕಟ್ ಮಾಡ್ತಾನ, ನಾವು ಈ ಕಡೆ ಸೈಡ್ ಅದು ಹೆಂಗಂತಂದ್ರೆ ಬ್ಯಾಟ್ರಿಗಳು ಹೆಂಗ್ ಚಾರ್ಜಿಂಗ್ ಮಾಡ್ತಾನ, ನಮ್ ಡ್ರೋನ್ ರಿಪೇರ್ ಹೆಂಗ್ ಮಾಡ್ಕೊಂತ ಇದ್ದಾನ, ನಾವ್ ಹೆಂಗ ಕಟ ಕಂಬತ್ತಲ್ಲಿ ಹೆಂಗ್ ಕಟ್ ಮಾಡ್ತಾನ, ಇವೆಲ್ಲ ನಾನೆಲ್ಲ ಏಟು ಕಲ್ಕೊಂಬಿಟ್ಟೆ.
ಹಾಂ ಹಾಂ ಹೋ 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 ಓಕೆ ಹ್ಞೂ ಅಂದರೆ ನೀವೇ ಸ್ವಂತ ಕಲ್ಕೊಂಡಿದ್ದೀರಿ ನೋ ನೋಡಿ ಓಕೆ ಓಕೆ
ಕಣ್ಣಿಂದಾನೆ ನೋಡಿ ಕಲ್ಕೊಂಡಿನಿ. ಆಯ್ತು ಬಿಡು ಅಂತೇಳಿ ಮತ್ತೆ ಅಲ್ಲಿದ್ದ ಹೈದರಾಬಾದ್ ಬಂದಿದ್ದೆ.
ಓಕೆ
ಹೈದರಾಬಾದ್ ಬಂದಿದ ಮ್ಯಾಗ ಡ್ರೋನ್ ತಗೋಬೇಕಲ್ಲ, ಡ್ರೋನ್ ತಗೊಂಬರ್ಬೇಕಂದ್ರೆ ಕಂಪಲ್ಸರಿ ಇದು ಸರ್ವಿಸ್ ಬೇಕು.
ಹೌದು. ಹ್ಞೂ ಸರ್ವಿಸ್ ಬೇಕು, ಹೌದು.
ಇದರ ಸರ್ವಿಸ್ ಆರು ತಿಂಗಳ ನಾನು ಮಾಡೀನಿ.
ಓಕೆ ಹ್ಞೂ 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 ಹ್ಞೂ
ಇದರ ರಿಪೇರನ್ನು ಬರುತ್ತೆ ನನಗೆ, ಇದರ ರಿಪೇರನ್ನು ಬರುತ್ತೆ. ನಾನಲ್ಲಿ ಇನ್ನೊಂದು ಕ್ಲಾಸಸ್ ನಡೀತಾ ಇದ್ದಾವೆ.
ಓಕೆ
ನಾಳೆ ಮಾರ್ಚ್ ಲಾಸ್ಟ್ಲಿದ್ದ ಕ್ಲಾಸಸ್ನು ಸ್ಟಾರ್ಟ್ ಆಗ್ತಾವ.
ನಿಮ್ಮದು ಡ್ರೋನ್ ಡ್ರೋನ್ ಕ್ಲಾಸಸ್ ಚಾಲೂ ಮಾಡ್ತೀರಾ?
ನಮ್ದು ಡ್ರೋನ್ ಡ್ರೋನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವ.
ಓಕೆ ಹಾಂ ಹಾಂ ಓಕೆ
ತರ್ಟಿ ತೌಸಂಡ್ ಕಟ್ಬೇಕು ಒಂದು ತಿಂಗಳಕ್ಕ, ಒಂದು ತಿಂಗಳ ತನಕ ಇರ್ಬೇಕು ನಮ್ಮ ಜೊತೆಗೆ.
ಓಕೆ ವೀಕ್ಷಕರೇ ನೋಡಿ, ಇವಾಗ ಇವರು ನಮ್ಮ ರಾಯಚೂರು ಭಾಗದಲ್ಲಿ ಯಾರಾದರೂ ಡ್ರೋನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನಂಗಿತ್ತಂತಂದರೆ ಇವರು ಟ್ರೈನಿಂಗ್ ಕೂಡ ಕೊಡ್ತಾರಂತೆ. ನಾಳೆ ಮಾರ್ಚಿಂದ ಟ್ರೈನಿಂಗ್ ಕ್ಲಾಸ್ ಕೂಡ ಶುರು ಮಾಡ್ತಾರಂತೆ ಮಾನ್ವಿಲಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಟ್ರೈನಿಂಗ್ ಕೂಡ ಕಲಿಬೋದು ಅಂತ ಹೇಳ್ತಾ ಇದ್ದೀನಿ. ಓಕೆ, ಆಮೇಲೆ ರೆಡಿ, ಇದು ಡ್ರೋನ್ ಎಷ್ಟು ಬಿತ್ತು ಇದು?
ಇದು ಡ್ರೋನ್ ಅಂತಂದ್ರೆ ನಮಗ್ ಬರೋದು ಬಿಡೋದಂತಂದ್ರೆ ಮೂರು ಬ್ಯಾಟ್ರಿ, ಒಂದು ಚಾರ್ಜರು, ಡ್ರೋನು, ಪ್ರೊಫೆಲರ್ಸ್ ಒಂದು ಸೆಟ್, ಇವೆಲ್ಲ ಕೂಡಿ ನಮಗೆ ಬರೋದು ನಾರ್ಮಲ್ ನಾಜಿಲ್ ಬರ್ತಾವ, ಸೆಂಟರ್ ಬಜಾರ್ ನಾಜಿಲ್ ಬರೋದಿಲ್ಲ.
ಓಕೆ ಓಕೆ ಹಾಂ ಓಕೆ ಓಕೆ ಹಾಂ ಹಾಂ
ನಮ್ಗೆ ಇದಕ್ಕೆ ಎಷ್ಟು ಅಂತಂದ್ರೆ ಐದು ಲಕ್ಷ ಬೀಳ್ತೈತಿ.
ಐದು ಲಕ್ಷ ಆಯಿತು.
ಐದು ಲಕ್ಷ ಆಯ್ತು.
ಓಕೆ, ಐದು ಲಕ್ಷ ಆಯಿತು. ಈಗ ಇದಕ್ಕೆ ನೀವು ಬ್ಯಾ
ಇದಕ್ಕೆ ಮೇನ್ ಜಾಸ್ತಿ ಲೈಕ್ ಮಾಡೋದಂತಂದ್ರೆ ರೈತರು ಸೆಂಟರ್ ಬೀಸಲ್ ನಾಜಿಲ್.
ಓಕೆ
ಈ ಸೆಂಟರ್ ಬೀಸಲ್ ನಾಜಿಲ್ ಅಂತಂದ್ರೆ ನಮಗೆ ದುಮ್ಮ ಜಾಸ್ತಿ ಉಳ್ತೈತೆ, ಸ್ಪ್ರೆಡಿಂಗ್ ಜಾಸ್ತಿ ಆಗುತ್ತೆ ನಮಗೆ.
ಹಾಂ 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 ಓಕೆ ಓಕೆ
ಎಲ್ಲ ಓಟು ಇವಾಗ ಸಪೋಸ್ ಜೋಳಕ್ಕೆ ಹೊಡೆದಿರ್ತೀವಿ, ಇವಾಗ ಜೋಳಕ್ಕೆ ಹೊಡೆದಿವಿ ಅಂತಂದ್ರೆ ಎಲ್ಲ ಓಟ್ ತಗೋಬೇಕು.
ಹಾಂ ಹೌದು ಹೌದೌದು ಹೌದು.
ಇವಾಗ ಸ್ವಲ್ಪ ಸ್ವಲ್ಪ ಮಾಡೋದಲ್ಲ, ಮಾಡಿದ್ರೆ ಕರೆಕ್ಟಾಗಿ ಮಾಡ್ಬೇಕು, ಇಲ್ಲಾಂದ್ರೆ ಮಾಡಕ್ ಹೋಗ್ಬಾರ್ದು.
ಗ್ಯಾಪ್ ಉಳಿತು ಅಂತಂದರೆ ಮತ್ತೆ ಅದು ರೋಗ ಕಂಟ್ರೋಲ್ ಆಗಲ್ಲ.
ಹಾ, ಪ್ರಾಬ್ಲಮ್ ಆಗುತ್ತೆ. ಆ ಟೈಮಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಈ ಸೆಂಟರ್ ಬೀಸಲ್ ನಾಜಿಲ್ ಹಾಕಿದ್ದ ಅಂತಂದ್ರೆ ನಾವು ಲೈನಿಂಗ್ ಎಷ್ಟು ತಗಂತೀವಿ, ಡಿಸ್ಟೆನ್ಸ್ ಎಷ್ಟು ತಗಂತೀವಿ, ಅದ್ರ ಪ್ರಕಾರ ಇದು ಮಾಡ್ಕೊಂತೀವಿ ನಾವು.
ಹಾಂ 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 ಓಕೆ
ಇವಾಗ ಡಿಸ್ಟೆನ್ಸ್ ಅಂತಂದ್ರೆ ಒಂದ್ಸಲ ಲೈನಿಂಗ್ ಅಂತಂದ್ರೆ ನಾವು ಮಿನಿಮಮ್ ನಾನ್ನೂರು ಮೀಟರ್ ತನಕ ಹೋಗ್ಬೋದು ಉದ್ದ ಉದ್ದ.
ಓಕೆ ಉದ್ದ. ಹಾಂ ಹಾಂ
ಅಡ್ಡ ಅಂತಂದ್ರೆ ನಮ್ಗೆ ಅಲ್ಲಿದ್ದ ಅಂತಂದ್ರೆ ಹನ್ನೆರಡಲಿದ್ದ ಹದಿನೈದು ಫೀಟ್ ಲೆಂತ್ ಡಿಸ್ಟೆನ್ಸ್ ಕಟ್ ಮಾಡ್ಬೋದು.
ಓಕೆ ಹಾಂ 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 ಓಕೆ.
ಆ ಟೈಮ್ನಲ್ಲಿ ಹದಿನೈದು ಫೀಟ್ ಅಂತಂದ್ರೆ ಇದು ಸ್ಪ್ರೆಡ್ ಆಗೋದು ಇಪ್ಪತ್ತು ಫೀಟ್ ನನಗೆ ತನಕ.
ಒಂದು ಸ್ಪ್ರೇ ಹಿಂಗೆ ಸ್ಪ್ರೆಡ್ ಆದರೆ
ಒಂದ್ ಸ್ಪ್ರೇಯಿಂಗ್ ಮುಂದಕ್ಕೆ ಒಂದ್ಸಲ ಹೋಗಿದ ಮ್ಯಾಗೆ ಇಪ್ಪತ್ತು ಫೀಟ್ ಸ್ಪ್ರೆಡ್ ಆಗುತ್ತೆ,
ಇಪ್ಪತ್ತು ಫೀಟ್ನ ಸ ತಗೊಂಡು ಹೋಗ್ತದೆ ಹೊಲನ.
ಹೋಗುತ್ತಾ. ಹೋಗುವಾಗ ಬರುವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಹದಿನೈದು ಫೀಟ್ಗೆ ಕಟ್ ಮಾಡ್ಕೊಂತೀವಿ ನಾವು.
ಹ್ಞೂ ಹ್ಞೂ ಓ, ಇಪ್ಪತ್ತು ಮಾಡಲ್ಲ.
ಇಪ್ಪತ್ತು ಮಾಡೋದಲ್ಲ, ಹದಿನೈದು ಫೀಟ್ ಕಟ್ ಮಾಡಿದ್ವಾಗ ಏನಾಯ್ತು ಅಂದ್ರೆ ಎಲ್ಲೆನ್ನ ಬುಳ್ಳಾರ್ದಲ್ಲಿನೂ ಆಟೋಮೆಟಿಕ್ ಬಿಟ್ಬಿಡ್ತೈತಿ, ಅದನ್ನ ಕವರ್ ಮಾಡ್ಕೊಂತದ್ದು, ಗ್ಯಾಪ್ ಆಗೋದಲ್ಲ.
ಹಾಂ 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 ಗ್ಯಾಪ್ ಆಗಲ್ಲ, ಹೊಲ ಗ್ಯಾಪ್ ಆಗಲ್ಲ. ಓಕೆ
ಸ್ವಲ್ಪ ಮಂದಿ ಏನ್ ಮಾಡ್ತಾರ ಅಂತಂದ್ರೆ ಆ ಆಯ್ತು ಬಿಡಪ್ಪ, ಅದು ಇಪ್ಪತ್ತು ಫೀಟ್ ಬಿದ್ದದಲ್ಲ, ಇನ್ನೊಂದು ಇಪ್ಪತ್ತು ಫೀಟ್ ತರಿಸಿ ಬಿಡಮ್ಮ ಅಂತ ಹೇಳಿ ಒಂದು ಲೆವೆಲ್ ಆಗಿ ಇದು ಮಾಡ್ತಾರೆ.
ಹೌದು, ಅಲ್ಲೇ ಕವರ್ ಮಾಡ್ಕೊಂಡು ಹೋಗ್ತೀವಿ.
ಹಾ, ಅದು ಇದು ಮಾಡ್ತಾರೆ.
ಓಕೆ ಓಕೆ
ನಾನು ಮಿನಿಮಮ್ ಒಂದ್ ಎಕರೆಗೆ ಎರಡು ಟ್ಯಾಂಕ್ ಕಲಿಸ್ತೀನಿ, ಸ್ವಲ್ಪ ಜಾಸ್ತಿ ಇರ್ಲಿ ಕಡಿಮೆ ಇರ್ಲಿ ಹಂಗ.
ಓಕೆ. ಹಾಂ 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 ಹೌದೌದು.
ಇನ್ನೊಂದೇನಂದ್ರೆ ಮ್ಯಾಪಿಂಗ್ ಇದ್ದಾನೆ ರೊಕ್ಕ ತಗೊಂತೀನಿ ನಾನು.
Okay, area ಈ ಕೆಲವೊಬ್ಬ ರೈತರು ಐದು ಎಕರೆ ಇರೋದನ್ನ ನಾಲ್ಕು ಎಕರೆ ಅಂತ ಹೇಳ್ಬೋದು.
map area map ಮಾಡ್ತೀನಲ್ಲ, ನಾಲ್ಕು ಎಕರೆ ಅಂತ ಹೇಳ್ತಾರ, ಸುಳ್ಳು ಹೇಳ್ತಾರ, ಅವೆಲ್ಲ ನಾವ್ ಹೇಳೋದ್ ಬೇಕಾಗಿಲ್ಲ.
ಹೌದು,
ನಾವು ಹೆಂಗಂತಂದ್ರೆ ನಿಮ್ ಕೆರೆ ಐತೆ ಅಂದ್ರೆ ಕೆರೆನು ಕಟ್ ಮಾಡ್ತೀವಿ ನಾವು.
ಕಟ್ ಮಾಡ್ಕೊಂತ
ಕಟ್ ಮಾಡಿ ಅದ್ರೊಳಗೆ ಎಷ್ಟು ಬಂದದ ಅಂದ್ರೆ ಅದ್ರ ಪ್ರಕಾರ ಮಾತ್ರ ತಗಂತೀವಿ,
ಅದೇ ಅದೇ ಮ್ಯಾಪಲ್ಲಿ ನಿಮ್ಮ ಏರಿಯಾದಾಗ ಎಷ್ಟು ಹೊಲ ಐತೆ ಅಷ್ಟು ದುಡ್ಡು ಮಾಡ್ತೀವಿ.
ಅಷ್ಟು ಮಾತ್ರ ನಾವು ಚಾರ್ಜ್ ಮಾಡ್ತೀವಿ.
ಓಕೆ ರೆಡಿ. ಇದನ್ನ ಟ್ರಾನ್ಸ್ಪೋರ್ಟ್ ಹೆಂಗ್ ಮಾಡ್ತೀರಾ ಅಂದ್ರೆ ನೀವು ಈಗ ಹೊಲಗಳಿಗೆ ಹೋಗ್ಬೇಕಾದ್ರೆ ಇದಕ್ಕೆ ಏನಾದ್ರು ವ್ಯವಸ್ಥೆ?
ಇದಕ್ಕೆ ಕಾರ ರೀ, ನಮ್ ಸ್ವಂತ ಕಾರ್ ಇದು.
ನಿಮ್ದು ಸ್ವಂತ ಕಾರ್ ಇದೆ. ಓಕೆ, ಆ ಕಾರಲ್ಲೇ ನೀವೆಲ್ಲ ಕಿಟ್ನ ರೆಡಿ ಮಾಡ್ಕೊಂಡು ಇಟ್ಟಿದ್ದೀರಾ.
ರೆಡಿ ಮಾಡ್ಕೊಂಡು ನಾವು ತಗೊಂಬರ್ತೀವಿ. ಅದ್ರೊಳಗೆ ಜನರೇಟರ್, ಬ್ಯಾಟ್ರಿ, ಚಾರ್ಜರು ಎಲ್ಲ ಬರ್ತಾವ.
ಸೆಂಟ್ರ್ ಸೀಟ್ ತೆಗೆದ್ಬಿಟ್ಟು ಹ್ಮ್ ಅದೇ ಒಂದು ಜನರೇಟರ್ ಕೂಡ ಅದರಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀರ.
ಹಾ, ಜನರೇಟರ್ ಎಲ್ಲ ಬರ್ತಾವ. ಅಂದ್ರೆ ಓನ್ಲಿ ನಿಕ್ಸನ್ ಕಾರ್ದಾಗ ಬರ್ತಾವ.
ನೆಕ್ಸನ್ ಕಾರು.
ನಿಕ್ಸನ್ ನಿಕ್ಸನ್ ಇಲ್ಲಂತಂದ್ರೆ ದೊಡ್ಡದು ಇನೋವಾ ಅಂತವದ್ರೊಳಗಾದ್ರೆ ಬರ್ತಾವ, ಜಾಸ್ತಿ ಇರುತ್ತೆ ನಿಕ್ಸನ್ ಅಲ್ಲಿ.
ಓಹೋ ಓ, ಅಂದ್ರೆ ಇದರಲ್ಲಿ ಒಳಗಡೆ ಸ್ಪೇಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತೀರಾ ನೆಕ್ಸಾನ್ ಅಲ್ಲಿ. ಅಚ್ಚಾ, ಓಕೆ. ಹಂಗಾಗಿ ನೀವು ಸೆಂಟರ್ ಸೀಟ್ನ ತೆಗೆದು ಇದು ಡ್ರೋನ್ಗೆ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿದ್ರಿ.
ಅಡ್ಜಸ್ಟ್ ಮಾಡಿ ರೆಡಿ ಮಾಡ್ಕೊಂಡ್ ತಂದೀನಿ,
ಓಕೆ, ಅದರಲ್ಲಿ ಡ್ರೋನು, ಜನರೇಟ್ರು, ಬ್ಯಾಟ್ರಿ ಎಲ್ಲ ಇನ್ಕ್ಲೂಡ್ ಆಗುತ್ತೆ.
ಎಲ್ಲ ಆಗುತ್ತೆ.
ಓಕೆ, ಸೂಪರ್ ಅಲ್ಲ. ರೆಡಿ ರೆಡಿ. ಇಲ್ಲಿವರೆಗೆ ನೀವು ಯಾವ್ಯಾವ ಬೆಳೆಗೆ ಸ್ಪ್ರೇ ಮಾಡಿರಿ?
ಇವಾಗ ನಾನು ಹೊಡೆದಿದ್ದಂತಂದ್ರೆ ಗದ್ದೆ ಹೊಡೆದೀನಿ, ತೊಗರಿ, ಮತ್ತೆ ಹತ್ತಿ, ಆ ಈ ಜೋಳ, ಸಜ್ಜೆ.
ಓಕೆ, ಭತ್ತ ಹೊಡೆದು. ಹಾಂ, ಓಕೆ, ಜೋಳ. ನಮ್ಮ ಏರಿಯಾದಾಗ ಬೆಳೆಯೋದಂದ್ರೆ ಇಷ್ಟೇನೆ, ಭತ್ತ, ರ ಜೋಳ ಮತ್ತೆ ತೊಗರಿ. ತೊಗರಿ ಕಡಿಮೆ, ಬಟ್ ಆ ಕಡೆ.
ಆ ಕಡೆ ಸೈಡ್ ಐತೆ ರೀ, ಅಣಿಗಿ ಆ ಕಡೆ ಸೈಡ್ ಎಲ್ಲ ಹೋಗಿನಿ, ಅಣಿಗಿ ಹೋಗಿನಿ, ಗೂಗಲ್ ಹೋಗಿನಿ.
ಹಾಂ, ಆ ಕಡೆ. ಓಕೆ. ಹ್ಞೂ ಹ್ಞೂ ಅಂದರೆ ನಮ್ಮ ರಾಯಚೂರು ಡಿಸ್ಟಿಕ್ ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಹೋಗಿದ್ರಾ?
ರಾಯಚೂರು ಡಿಸ್ಟಿಕ್ ಅಂತ ಅಂದ್ರೆ ಬೇರೆ ಕಡೆ ಎಲ್ಲಿಲ್ಲ ರೀ.
ಇದೇ ಈ ವಿತಿನ್ ಡಿಸ್ಟಿಕಲ್ಲೇ ಓಡಾಡಿದ್ದೀರಾ?
ಹಾ, ಇದೇ ಇದೇ ಡಿಸ್ಟಿಕ್ ಅಲ್ಲೇ ಓಡಾಡಿದ್ದಿ, ದೇವದುರ್ಗ ಹೋಗಿನಿ, ಎಲ್ಲ ಕಡೆ ಓಡ್ದೀನಿ,
ಹಾಂ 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 ಆಲ್ಮೋಸ್ಟ್ ಆಲ್ ಒಂದು ಮೂರು ನಾಲ್ಕು ತಾಲೂಕುಗಳು ಅಡ್ಡಾಡಿದ್ದೀರಿ.
ಅಡ್ಡಾಡೀನಿ.
ಓಕೆ, ಹೆಂಗೆ ರೆಡ್ಡಿ ಈ ಈ ಬಿಸ್ನೆಸ್ ಮಾಡೋರಿಗೆ ಮುಂದೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ಮುಂದೆ ಏನಂತಂತಂದ್ರೆ ಒಂದು ಟ್ರೈನಿಂಗ್ ಕಲ್ಯಾರ್ದಂಗ ಡ್ರೋನ್ ಮಾತ್ರ ತಗೋಬೇಡ್ರಿ, ಮೈನ್ ಪಾಯಿಂಟ್ ಅದು.
ಹೌದು, ಒಂದು ಮೇನ್ ಪಾಯಿಂಟ್ ಅದು. ಹೌದು, ಒಳ್ಳೇದು.
ಒಂದು ಡ್ರೋನು
ಹಾಂ
ಡ್ರೋನ್ ಆಪರೇಟಿಂಗ್, ಎರಡನೇದು ಡ್ರೋನ್ ಸರ್ವಿಸ್.
ಹಾಂ ಸರ್ವಿಸು
ಇವೆರಡು ಕಲ್ಕಂಡ್ರೇನೆ ಮುಂದಕ್ಕೆ ಹೆಜ್ಜೆ ಹಾಕ್ರಿ, ಇಲ್ಲಾಂದ್ರೆ ಹಾಕಕ್ ಹೋಗ್ಬೇಡ್ರಿ.
ತಗೊಳ್ರಿ. ಹೌದು ಹೌದೌದು.
ಇದು ಮಾತ್ರ ಮೈನ್ ಇದಕ್ಕ.
ಹೋಗಿ ಎಲ್ಲನ ಗಿಡಕ್ಕೆ ಗುದ್ದಿ ಇದು ಮಾಡಿದ್ರೆ.
ಈಗ ಸ್ವಲ್ಪ ಸ್ವಲ್ಪ ಮಂದಿ ಆಗ್ತದ ಅದು.
ಹೌದು.
ನಾ ಎದಕ್ಕೆ ನಾ ನನ್ನ ಪ್ರಕಾರನೇ ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಫಸ್ಟ್ ಸ್ಟಾರ್ಟಿಂಗ್ ನಾಗ ಇದ್ದಿದ್ವಾಗ ಸರ್ವಿಸ್ ಕಲ್ಕೊಳ್ಳಾರ್ದಂಗೆ ಇದ್ದಿದ್ರೆ ನಾನು ಈ ಮಿನಿಮಮ್ ಅಂತಂದ್ರೆ ಒಂದು ಹತ್ತು ಹದಿನೈದು ಸಲ ಬಿದ್ದೈತೆ ನಂದು.
ಓಕೆ. ಹಾಂ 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 ಓಕೆ.
ಗಿಡಕ್ಕೆ ಟಚ್ ಮಾಡೀನಿ, ಒಂದ್ಸಲ ಜಿ ಪಿ ಎಸ್ ಕಟ್ ಆಗಿ ಆಟೋಮೆಟಿಕ್ ಮೇಲ್ಗಡೆ ಹೋಗಿ ಕೆಳಗಡೆ ಬಿದ್ದೈತೆ, ಎಲ್ಲ ಆಗ್ಯದ.
ಓ ಹಾಂ ಹಾಂ ಓಕೆ.
ಎಲ್ಲ ಅಂದ್ರೆ ಜಾಸ್ತಿ ಏನನ್ನ ಪ್ರಾಬ್ಲಮ್ ಬಂದ್ರೆ ಮಾತ್ರ ಹುಣ್ಸಿನಾಗ ಡೈರೆಕ್ಟ್ ಐತೆ, ಸರ್ವಿಸ್ ಸೆಂಟರ್ ಐತೆ, ಸೀದಾ ಅಲ್ಲಿಗೆ ಹೋಗ್ಬಿಟ್ರೆ ಮಿನಿಮಮ್ ಇದು ಒಂದ್ಸಲ ಮೇಲ್ಗಡೆಲಿದ್ದ ತೆಳ ಬಿದ್ದು ಎಲ್ಲ ಮುರಿದಾಗ ಅಂತಂದ್ರೆ ಐವತ್ತಲಿಂದ ಅರವತ್ ಸಾವಿರ ಆಗುತ್ತೆ ಬಿಲ್, ಖರ್ಚು ಹಂಗೆ ಐತೆ.
ಹಾಂ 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 ಓಕೆ. ಹಾಂ. ಓ, ಖರ್ಚು ಹಂಗೆ ಐತೆ. ಆಮೇಲೆ ಬ್ಯಾಟ್ರಿ ಲೈಫ್ ಹೆಂಗಿರುತ್ತೆ ರೆಡ್ಡಿ, ಎಷ್ಟು ಬರ್?
ಬ್ಯಾಟ್ರಿ ಲೈಫ್ ಅಂತಂದ್ರೆ ಮಿನಿಮಮ್ ತ್ರೀ ಹಂಡ್ರೆಡ್ ಸೈಕಲ್ಸ್ ನಮಗೆ ಕೊಡ್ತಾರೆ.
ಹಾಂ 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 ಹಾಂ
ತ್ರೀ ಹಂಡ್ರೆಡ್ ಸೈಕಲ್ಸ್ ಅಂದ್ರೆ ಒಂದು ಸೈಕಲ್ಗೆ ಮೂವತ್ತು ಎಕರೆ ತ್ರೀ ಒಂದು ಬ್ಯಾಟ್ರಿಗೆ ಅಂದ್ರೆ ಒಂದು ಬ್ಯಾಟ್ರಿ ತ್ರೀ ಹಂಡ್ರೆಡ್ ಸೈಕಲ್ಸ್.
ಹ್ಞೂ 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 ಒಂದು ಬ್ಯಾಟ್ರಿ. ಹಾಂ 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 ಒಂದು ಚಾರ್ಜ್ ಆದರೆ.
ಒಂದ್ಸಲ ಚಾರ್ಜ್ ಆಗಿದ್ರೆ ಮೂರು ಮೂರ್ ಎಕರೆ ಬರ್ತೈತೆ, ಮೂರ್ ಎಕರೆ ಹೊಡಿಬೋದು.
ಹಾಂ ಹಾಂ ಒಂದು ಸಲ ಚಾರ್ಜ್ ಆದರೆ ಮೂರು ಎಕರೆ ಹೊಡಿತೀರಿ. ಎಷ್ಟು ಸೈಕ್ಲಿಂಗ್ ಆಗ್ತಾವು?
ಅದು ತ್ರೀ ಹಂಡ್ರೆಡ್ ಸೈಕಲ್ಸ್ ಕೊಡ್ತಾರ ಅವ್ರು.
ತ್ರೀ ಹಂಡ್ರೆಡ್ ಸೈಕ್ಲಿಂಗ್ ಆದಮೇಲೆ ಅದು ಬ್ಯಾಟ್ರಿ ಡೆಡ್ ಆದಂಗೆ.
ಡೆಡ್ ಆದಂಗೆ ಇನ್ನ ಅದಂದ್ರೆ ಕಡಿಮೆ ಆಗ್ತೈತೆ.
ಅಚ್ಚಾ. ಹಾಂ ಹಾಂ ಹೌದು, ಅದೇ ಅದೇ ಸೆಲ್ಸ್ ಎಲ್ಲ ವೀಕ್ ಹಾಕ್ಯಂತ ಬರ್ತಾವೆ.
ಇವಾಗ ಮೂರ್ ಎಕರೆ ಬರೋದು ಎರಡ್ ಎಕರೆ ಬರುತ್ತೆ, ಎರಡ್ ಎಕರೆ ಬರೋದು ಒಂದ್ ಎಕರೆ ಬರುತ್ತೆ. ವೀಕ್ ಹಾಕ್ಯಂತ ಬರ್ತಾವಲ್ಲ, ಅದಕ್ಕೆ ಡೌನ್ ಆಗ್ತ.
ಹಾಂ ಹಾಂ ಹಾಂ
ಇದಕ್ಕೆ ಏನ್ ಸಿಸ್ಟಮ್ ಮಾಡ್ಬೇಕಂತಂದ್ರೆ ನಾವು ಬ್ಯಾಟ್ರಿ ಚಾರ್ಜಿಂಗ್ ಇಡುವಾಗ ಮನೆಯಲ್ಲಿ ಫಸ್ಟ್ ಹೆವಿ ಕರೆಂಟ್ ಇದ್ದಿತ್ತಲ್ಲೇ ಚಾರ್ಜಿಂಗ್ ಇಡಬೇಕು.
ಹ್ಞೂ ಹ್ಞೂ ವೋಲ್ಟೇಜ್ ಜಾಸ್ತಿ ಇರಬೇಕು.
ವೋಲ್ಟೇಜ್ ಜಾಸ್ತಿ ಬೇಕು, minimum three kilo watts voltage ಬೇಕು ಇದಕ್ಕೆ.
ಹೌದು. ಅಚ್ಚಾ, ಓಕೆ.
ಈ ನಾರ್ಮಲ್ ಪ್ಲಗ್ ನಡೆಯೋದಿಲ್ಲ, ಯಾಕಂತಂದ್ರೆ ಏನಾನ ಶಾರ್ಟೇಜ್ ಬರೋದು, ಇಲ್ಲ ಟ್ರಿಪ್ ಆಗೋದು.
ಹ್ಞೂ ಹ್ಞೂ ಹೌದೌದು. ಈ ಜನ್ರೇಟರ್ಗಿಟ್ರೆ ಒಳ್ಳೆ ಕರೆಂಟ್.
ಆ ಒಳ್ಳೆ ಆಗುತ್ತೆ. ಅದು ಸೆವೆನ್ ಕಿಲೋ ವಾಟ್ಸ್ ನಮ್ ಜನರೇಟರ್.
ಸೆವೆನ್ ಕಿಲೋ ವ್ಯಾಟ್ದು. ಅದು ಪೆಟ್ರೋಲ್ ಎಷ್ಟು ಹೋಗುತ್ತೆ?
ಅದು ನಿಮ್ಗೆ ಅಂತಂದ್ರೆ ಒಂದ್ ಎರಡು ಬ್ಯಾಟ್ರಿ ಚಾರ್ಜಿಂಗ್ ಇರಕ ನಿಮಗೆ ಮಿನಿಮಮ್ ಅಂತಂದ್ರು ಅರ್ಧ ಲೀಟರ್ ಕುಡಿತೇವೆ.
ಅರ್ಧ ಲೀಟ್ರಿಗೆ ಎರಡು ಬ್ಯಾಟ್ರಿ ಚಾರ್ಜ್ ಆಗುತ್ತೆ.
ಎರಡು ಬ್ಯಾಟ್ರಿ ಚಾರ್ಜಿಂಗ್ ಇರ್ತಾವ. ಅಂದ್ರೆ ನನ್ನಲ್ಲಿ ಎರಡು ಅರವತ್ತೈದು ಸಾವಿರ ಅರವತ್ತೈದು ಸಾವಿರ
ಅಚ್ಚಾ, ಓಕೆ. ಅದು ಎಷ್ಟು ಬಿತ್ತು ರೆಡ್ಡಿ ಜನ್ರೇಟ್ರು? ಅರವತ್ತೈದು ಸಾವಿರ. ಈ ಡ್ರೋನು ಮತ್ತು ಜನ್ರೇಟ್ರ್ ಎಲ್ಲ ಸೇರಿ ಎಷ್ಟು ಇನ್ವೆಸ್ಟ್ಮೆಂಟ್ ಹಾಕಿದೆ?
ಎಂಟೂವರೆ ಲಕ್ಷ.
ಎಂಟೂವರೆ ಲಕ್ಷ ಹಾಕಿದಿರಿ.
ಆ ಎಂಟೂವರೆ ಲಕ್ಷ ಆಗ್ಯದ.
ಇಲ್ಲಿವರೆಗೆ ಎಷ್ಟು ಎಕರೆ ಸ್ಪ್ರೇ ಮಾಡಿರಿ ನೀವು?
ಮೂರು ಸಾವಿರ ಎಕರೆ.
ಮೂರು ಸಾವಿರ ಎಕರೆ.
ಹ್ಮ್
ಅಂದ್ರೆ ನೀವು ಗಳಿಸಿದ್ದೆಷ್ಟು, ಇದರಲ್ಲಿ ಖರ್ಚಾಗಿದ್ದೆಷ್ಟು, ಏನು?
ಒಂಬತ್ತು ಲಕ್ಷ ನಾನು ಗಳಿಸಿದ್ದು.
ಮೂವತ್ತು.
ಅಂದ್ರೆ ಮುನ್ನೂರು ಲೆಕ್ಕ ನಾವು ಇಡ್ತೀವಿ.
ಓಕೆ.
ಅಂದ್ರೆ ಎಲ್ಲ ಹೋಗಿ ಇವಾಗ ಖರ್ಚು ಮತ್ತೆ ಡೀಸೆಲ್ ಪೆಟ್ರೋಲ್ ಎಲ್ಲ ಖರ್ಚು ಹೋಗಿ ಕಾರ್ ಪೆಟ್ರೋಲ್ ಎಲ್ಲ ತೆಗಿಬೇಕು.
ಹ್ಞೂ ಹೌದು, ಕಾರ್ ಪೆಟ್ರೋಲನ್ನು ಬೇಕು. ಹ್ಞೂ
ಇವಾಗ ಮಿನಿಮಮ್ ಅಂದ್ರೆ ನಾನು ತಗೊಂಬಂದಿದ್ದು ಮೂರುವರೆ ತಿಂಗಳಾಗ್ಯದ ನಾನು ತಗೊಂಬಂದು.
ಹೌದು. ಹಾಂ ಹಾಂ ಹಾಂ.
ಫಸ್ಟ್ ಸ್ಟಾರ್ಟಿಂಗ್ ನಂಗೆ ನಾನು ಹೊಡೆದಿದ್ದು ಹತ್ತು ಎಕರೆ, ಆಮ್ಯಾಗ ಇಪ್ಪತ್ತಾಯ್ತು.
ಹತ್ತು ಎಕರೆ. ಹಾಂ ಹಾಂ
ಒಂದ್ ತಿಂಗಳ ಜಾಸ್ತಿ ಅಂದ್ರೆ ಹದಿನೈದು ದಿವಸಕ್ಕೆ ಇಪ್ಪತ್ತು ಎಕರೆ ಆಯ್ತು.
ಓಕೆ.
ಮತ್ತೆ ಹದಿನೈದು ದಿವಸಕ್ಕೆ ಮೂವತ್ತು ಎಕರೆ, ನಲವತ್ತು ಎಕರೆ.
ಹ್ಞೂ ಹ್ಞೂ ಇನ್ಕ್ರೀಸ್ ಇನ್ಕ್ರೀಸ್ ಆಕ್ಕಂತ ಹೋಗಿದೆ.
ನಾನು ಹಾ ಇನ್ಕ್ರೀಸ್ ಹಾಕಂತ ಹೋಗ್ಬೇಕು. ಅಂದ್ರೆ ಒಂದು ನಮ್ಗೆ ಎಕ್ಸ್ಪೀರಿಯನ್ಸ್ ಬರಂಗ ಇನ್ಕ್ರೀಸ್ ಹಾಕಂತ ಹೋಗ್ಬೇಕು.
ಹಾಂ ಹಾಂ ಹಾಂ.
ಈಗ ಒಬ್ಬತ್ತ ಏನ್ ಮಾಡ್ತಾನಂತಂದ್ರೆ ಸೀದಾ ಹೋಗಿ ಗಿಡಕ್ಕೆ ಗುತ್ತಾನೆ.
ಹೌದು.
ಓಹೋ, ಹಿಂಗ್ ಹೋದ್ರೆ ಗಿಡಕ್ಕೆ ಟಚ್ ಆಗ್ತೈತೆ ನೋಡ್ಬೇಕು.
ಹಾಂ. ಹ್ಞೂ
ಹಿಂಗ ಯಾಕಡೆ ಸೈಡ್ ಕಟ್ ಮಾಡಿದ್ರೆ ನಮಗೆ ಕರೆಕ್ಟ್
ಹೌದು ಹೌದು ಹೌದು. ಕರೆಕ್ಟ್.
ಅದ್ರ ಪ್ರಕಾರ ಮುಂದಕ್ಕೆ ಹೋಗ್ತಾ ಇರ್ಬೇಕು.
ಹಾಂ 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 ಹಾಂ.
ಈಗ ನಾವ್ ಹೆಂಗಂದ್ರ ಹಂಗೆ ಹೇಳಿದ್ವಿ, ಆಯ್ತು ಬಿಡ್ ಬಿಡಪ್ಪ ನಾವ್ ಮಾಡಮ್ಮ.
ಓಕೆ. ಅಂದರೆ ಇವಾಗ ರೆಡ್ಡಿ ನೀನು ತಗೊಂಡದ್ದು ಇನ್ವೆಸ್ಟ್ ಮಾಡಿದ್ದು ಏಳು ಲಕ್ಷನಾ?
ಎಂಟೂವರೆ ಎಂಟೂವರೆ ಲಕ್ಷ ನನ್ನಲ್ಲಿರೋದು ಐದು ಬ್ಯಾಟ್ರಿ, ಆ ಎರಡು ಚಾರ್ಜರು, ಜನರೇಟರ್, ಡ್ರೋನ್, ಎಂಟೂವರೆ ಲಕ್ಷ.
ಎಂಟೂವರೆ ಲಕ್ಷ. ಈಗ ಎಷ್ಟು ತಿಂಗಳ? ಹಾಂ ಹಾಂ ಹಾಂ. ಎಂಟೂವರೆ ಲಕ್ಷ ಆಗ್ಯದ.
ಮತ್ತೆ ಸಾಮಾನ್ಯ ಇದ್ರವು ಸ್ಪೇರ್ ಪಾರ್ಟ್ಸ್.
ಹಾಂ, ಅದ್ರ ಟೋಟಲ್ ಎಂಟೂವರೆ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಈಗ ಮೂರು ತಿಂಗಳಾಗಿದೆಯಾ?
ಹಾ ಮೂರು ತಿಂಗಳಾಗಿ.
ಮೂರು ತಿಂಗಳಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಿದ್ರಿ? ಎಂಟೂವರೆ ಲಕ್ಷ ಇನ್ವೆಸ್ಟ್ ಮಾಡಿದ್ರಿ.
ಹಾ ಒಂಬತ್ತು ಲಕ್ಷ ಐದು ಲಕ್ಷ ಲಾಭ ಆಗಿದೆ.
ಎಷ್ಟು ಲಾಭ ಆಗಿದೆ? ಐದು ಲಕ್ಷ ಲಾಭ ಆಗಿದೆ.
ಐದು ಲಕ್ಷ ಲಾಭ ಅಂದ್ರೆ ಒಂಬತ್ತು ಲಕ್ಷ ಬಂದೈತೆ, ಐವತ್ತು ಸಾವಿರ ಲಾಭ ಆಗ್ಲಿ, ಪ್ರಾಬ್ಲಮ್ ಏನಿಲ್ಲ.
ಹಾ ಹಾ.
ಇದರ ಡ್ರೋನ್ ರೊಕ್ಕ ಬಂದ್ಬಿಟ್ಟವ ಎಲ್ಲ, ಒಟ್ಟು ಡ್ರೋನ್ ರೊಕ್ಕ ಎಲ್ಲ ಕ್ಲಿಯರ್, ಒಂದೇ ಬೆಳೆಗೆ ಕ್ಲಿಯರ್ ಆಗುತ್ತೆ.
ಡ್ರೋನ್ ರೊಕ್ಕ ಬಂದಂಗೆ ಒಂದೇ ಬೆಳೆಗೆ ಬಂದಂಗೆ ಆಯ್ತು. ಓಕೆ.
ಈಗ ನೆಕ್ಸ್ಟ್ ಬೆಳೆ ಬರೋದು ನಮಗೆ ಇದರ ಅನುಭವ ಕೊಡ್ತದೆ.
ಹ್ಮ್ ಲಾಭ.
ಫಸ್ಟ್ ಫಸ್ಟ್ ಬೆಳೆಗೆ ಒಂದು ವರ್ಷ ತನಕ ಫಸ್ಟ್ ಬೆಳೆ ಏನು ಉಳಿಯೋದಿಲ್ಲ, ಓನ್ಲಿ ಡ್ರೋನ್ಗೆ ಖರ್ಚಾಗುತ್ತೆ.
ಹೌದೌದು ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಡ್ರೋನ್ ತಗೊಂಡಿದ್ರು ನಾವು ಹಿಂದಕ್ಕೆ ನೋಡಬಾರ್ದು, ಮುಂದಕ್ಕೆ ನೋಡ್ಬೇಕು.
ಹ್ಮ್ ಹಾ ಹಾ ಹಾ. ಹೌದೌದು.
ಹಿಂದಕ್ಕೆ ನೋಡಿದ್ದಂದ್ರೆ ಮತ್ತೆ ಹಳೆ ಜೀವನ ಕಾಣುತ್ತೆ ನಮಗೆ.
Correct correct.
ಅದು
ಇದಕ್ಕೆ ಎಷ್ಟು ನಾಜಲ್ಗಳು ಬರ್ತಾವ ರೆಡ್ಡಿ?
ಇದಕ್ಕೆ ಬರೋದಂತಂದ್ರೆ ನಾರ್ಮಲ್ ನಾಜಿಲ್ ಅಂತೇಳಿ ನಾಲ್ಕಿರ್ತಾವ.
ಹ್ಮ್ ಓಕೆ.
ಇದು ಸೆಂಟ್ರಲ್ ಫೇಸಲ್ ನಾಜಿಲ್ ಎರಡೇ ಇರ್ತಾವ, ಆ ಕಡೆ ಒಂದು ಎರಡು ನಾಜಲ್.
ಎರಡಿದಾವ, ಈ ಕಡೆ ಒಂದು ಆ ಕಡೆ ಒಂದು, ಎರಡು ನಾಜಲ್. ಓಕೆ, ಎರಡು ನಾಜಲ್ ಸೇರಿ
ಇದು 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 ಹೆಂಗಂತಂದ್ರೆ ಇದು ಒಂದು ಹತ್ತು ಸಾವಿರ ಬೀಳ್ತದ್ರಿ ನಾಜಲ್.
ನಾಜಲ್. ಓಕೆ.
ಒಂದು ನಾಜಲ್ ಹತ್ತು ಸಾವಿರ.
ಹ್ಮ್ ಹ್ಮ್.
ಈಗ ಮಿನಿಮಮ್ ಅಂತಂದ್ರೆ ಇಪ್ಪತ್ತು ಸಾವಿರ ಆಯ್ತು ಇದು ನಾಜಲ್ಗೆ.
ಹೌದು.
ಈಗ ನಿನ್ನೆ ಮೊನ್ನೆ ಹಾಕ್ಸೀನಿ ಇದು, ಮೊನ್ನೆ ಒಂದು ನಾಜಿಲ್ ಹೋಗ್ಯದ ಫೈವ್ ಎಲ್ ಇದ್ರೊಳಗ
ಹಾ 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 ಹಾ. ಹೊಸ ನಾಜಲ್. ಈ ಎರಡು ನಾಜಲ್ ಸೇರಿ ನಿಮ್ಗೆ ಇಪ್ಪತ್ತು ಫೀಟ್ ನ ಸರ್ ಕವರ್ ಮಾಡ್ಕೊಂಡು ಹೋಗ್ತದೆ.
ಸರೌಂಡ್ ಅಲ್ಲಿ ಕವರ್ ಮಾಡ್ಕೊಂತಾವ.
ಅಚ್ಚಾ ಅಚ್ಚಾ.
ಇನ್ನೊಂದೇನಂತಂದ್ರೆ ನಾವು ಬೆಳೆ ಮ್ಯಾಗ ಎಲೆ ಮ್ಯಾಗ ಬಿದ್ದಿದ್ ನೋಡಿದ್ರೆ ನಿಮ್ ಬೆಳ್ಳಗೆ ಏನನ್ನ ನಿಮ್ ಸುಣ್ಣ ಟೈಪ್ ಯಾವ್ದನ್ನ ಎಣ್ಣೆ ಯಾವ್ದನ್ನ ಬಂದ್ರೆ ನಾನು ಪಕ್ಕಾಗಿ ಹೇಳ್ತೀನಿ, ನಿಮ್ಗೆ ಬೆಳೆ ಎಲ್ಲ ಗೊತ್ತಾಗತ್ತೆ, ಎಲ್ಲೆಲ್ಲಿ ಬಿದ್ದೈತೆ ಎಲ್ಲೆಲ್ಲಿ ಬಿದ್ದಿಲ್ಲ ಎಲ್ಲ ಓಟ್ ಕವರ್ ಮಾಡ್ಕೊಂತದ.
ಹಾ ಹ್ಮ್ ಓಕೆ. ಹಾ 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 ಹಾ. Okay okay.
ಇನ್ನೊಂದು ಇದ್ರೊಳಗ ಮೈನ್ ರೀಸನ್ ಏನಂತಂದ್ರೆ ಗಮ್ ಹಾಕಿದ್ರೆ ಮಿನಿಮಮ್ ಒಂದ್ ತಾಸು ತಡ್ಕೋಬೇಕು.
ಗಮ್ ಹಾಕಿದ್ರೆ.
ಗಮ್ ಹಾಕಿದ್ರೆ ಮಾತ್ರ ಒಂದ್ ತಾಸು ಇರ್ಬೇಕು ಕಂಪಲ್ಸರಿ.
ಹಾಂ ಹಾಂ ಓಕೆ.
ಗಮ್ ಹಾಕಿಲ್ಲ ಅಂತಂದ್ರೆ ಹಿಂಗ್ ಹೋಗಿ ಹಿಂಗ್ ಬರೋ ತಡಿ ಆರೋಗ್ಬಿಡುತ್ತೆ.
ಓ ಹೋ ಹೋ.
ಸ್ಪೀಡ್ ಜಾಸ್ತಿ ಅಂದ್ರೆ ಇದ್ರದ್ದು ಫ್ಯಾನ್ ಸ್ಪೀಡ್ನೇ ಇರ್ತದ, ಅದೇ ಗಾಳಿಗೆ ಆರೋಗ್ಬಿಡ್ತದ ಅದು, ಹಂಗಿರುತ್ತೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದೇ ನೀವು ಗಮ್ ಗನಕ ಹಾಕಿದ್ರೆ ಅದು ಸ್ಪ್ರೆಡ್ ಆಗ್ತದ ಅಂತ ಹೇಳಿ ಎಲ್ಲರೂ ಹೇಳ್ತಾರ, ಸ್ಪ್ರೆಡ್ ಆಗ ಮಾತ್ರ ಚಾನ್ಸೇ ಇಲ್ಲ ಅದು.
ಹೌದು. ಓಕೆ.
ನಾನು ಎಲ್ಲ ನೋಡ್ಕೊಂಡೇ ಬಂದೀನಿ ಇಲ್ಲಿ ತನಕ.
ಈ ಗಮ್ ಹಾಕ್ಬಾರ್ದು ಅಂತ ಹೇಳ್ತೀವಿ.
ಗಮ್ ಹಾಕ್ಬಾರ್ದು ಡ್ರೋನ್ಗೆ ಮಾತ್ರ, ಗಮ್ ಹಾಕಕ್ ಚಾನ್ಸ್ ಬೇಡ, ಗಮ್ ಹಾಕೋದೇ ಬೇಕಾಗಿಲ್ಲ.
ಓಕೆ. ಹಾಂ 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 ಹಾಂ. ಆಮೇಲೆ ಮಿಕ್ಸ್ನು ಕಂಟೆಂಟ್ ಬೇರೆ ಬೇರೆ ಕಂಟೆಂಟ್ ಮಿಕ್ಸ್ ಮಾಡಿ ಅದು ಗಟ್ಟಿಗೆ ಆದ್ನಂದ್ರೆ.
ಅದು ಏನ್ ಮಾಡ್ಬೇಕಂತಂದ್ರೆ ಆ ಟೈಮ್ ನಲ್ಲಿ ಸ್ವಲ್ಪ ಮಂದಿ ಏನ್ ಮಾಡ್ತಾರ ಅಂತಂದ್ರೆ, ನೋಡಪ್ಪ ಇವಾಗ ಸಪೋಸ್ ಅಷ್ಟ ಪುಡಿ ಐತೆ, ಬೇರೆ ಎಣ್ಣೆ ಐತೆ, ಸ್ವಲ್ಪ ಮಂದಿ ಏನ್ ಮಾಡ್ತಾರ ಅಂತ ಅಂದ್ರೆ ಅಣ್ಣ ಅಷ್ಟ ಪುಡಿ ಮಿಕ್ಸ್ ಮಾಡ್ರಣ ಏನಾಗಲ್ಲ ಅಂತಾರೆ.
ಹಾಂ ಹಾಂ ಹೌದು, ಅಸೆಟಪ್ ಅದು ಪೌಡ್ರ್ ಇತ್ತು ಅದು.
ಪೌಡರ್ ಇರ್ತದ. ಈಗ ಅಷ್ಟ ಪೌಡರ್ ನಲ್ಲಿ ಬೇರೆ ಎಣ್ಣೆ ಮಿಕ್ಸ್ ಮಾಡಿದ್ರೆ ಗ್ಯಾರಂಟಿ ಮುರಿದೋಗ್ತದ,
ಹೌದು, ಅದು ಒಡೆದೋದಿ ಒಂಥರ ಕೆನೆ ಕೆನೆ ಆಗುತ್ತೆ ಅದು.
ಕೆನೆ ಕೆನೆ ಆಗುತ್ತೆ.
ಹಾಂ,
ನಮ್ದು ಯಾವ್ದಂತಂದ್ರೆ ಬೆಣ್ಣೆ ಇದ್ದಂಗೆ ಇರ್ತದ, ಬೆಣ್ಣೆ ಬೆಣ್ಣೆಗನ ಅದು ಆಗುತ್ತೆ.
ಬೆಣ್ಣೆ ಇದ್ದಂಗೆ ಆಗ್ಬಿಡುತ್ತೆ ಅದು, ನಾಜಲಲ್ಲಿ ಬಂದು ಕುತ್ಕೊಂಡ್ಬಿಡುತ್ತೆ.
ಹಾ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹಾ ಹಾ ಹಾ
ಈ ನಾಜಲ್ಗೆ ಹಂಗಲ್ಲ, ಈ ನಾಜಲ್ ಹೆಂಗನ ಇರಲ್ಲ, ಒಟ್ಟು ಹೊಡಿತದ. ಅಂದ್ರೆ ಒಂದೇನಂತಂದ್ರೆ ಒಳಗೊಂದು ನಾಜಲ್ ಇದು ಇರ್ತದ ಸಣ್ಣದು ಫಿಲ್ಟರ್, ಆ ಫಿಲ್ಟರ್ ಅಲ್ಲಿ ಪ್ಯಾಕ್ ಆಗುತ್ತೆ.
ಹ್ಮ್ ಫಿಲ್ಟರ್ ಇರುತ್ತೆ. ಓಕೆ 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 ಹಾಂ
ನಮಗೆ ನೀರು ಬರ್ಲಾರ್ದದ್ದು ಇದ್ರೊಳಗೆ ಕಾಣುತ್ತೆ, ನಮಗೆ ನೀರ್ ಬಂದಿದ್ದು ಇದ್ರೊಳಗೆ ಕಾಣುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದೇನಂತಂದ್ರೆ ನಮಗೆ ಫ್ಲೋ ಮೀಟರ್ ಅಂತ ಹೇಳಿ ಒಂದಿರುತ್ತೆ, ನಿಮ್ಗೆ ತೋರಿಸ್ತೀನಿ ಬರ್ರಿ.
ಓಕೆ. ಹಾಂ ಹಾಂ ಓಕೆ ಓಕೆ ಇದು.
ಫ್ಲೋ ಮೀಟರ್ ಅಂತ ಇಲ್ಲಿದೆ ನೋಡ್ರಿ, ಫ್ಲೋ ಮೀಟರ್ ಅದು ಆ ಸಣ್ಣದು.
ಹ್ಮ್ ಹ್ಮ್
ಆ ಫ್ಲೋ ಮೀಟರ್ ಅನ್ನೋದು ನಮಗೆ ಎಷ್ಟು ಲೀಟರ್ ಹೋಗ್ತಾ ಇದೆ ನೀರು, ಎಷ್ಟು ಲೀಟರ್ ಡೌನ್ ಆಗ್ತಾ ಇದೆ, ಯಾವ ಟೈಮ್ ನಲ್ಲಿ ಎಷ್ಟು, ಎಲ್ಲ ಮೊಬೈಲ್ ಡಿಸ್ಪ್ಲೇ ಆಗುತ್ತೆ.
ಹ್ಮ್ ಹ್ಮ್ ಹಾಂ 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 ಎಲ್ಲ ಮೊಬೈಲಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಚ್ಚಾ, ಓಕೆ. ಹಾಂ
ಎಲ್ಲ ನಿಮ್ಮ ಮೊಬೈಲ್ ಅಲ್ಲಿ ನಾನು ತೋರಿಸ್ತೀನಿ ಹೆಂಗ್ ಮಾಡ್ಬೇಕು ಹೆಂಗಿಲ್ಲ ಅಂತಂದು.
ಹಾಂ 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 ತೋರ್ಸು.
ಇದಕ್ಕೆ ಮೇನ್ ಬೇಕಾಗಿರೋದು ಕಾಂಪಸ್ ಕೊಲಾಬರೇಷನ್.
ಹಾಂ ಓಕೆ.
ಅದು ಗನಕ ಇದ್ರೇನೆ ಸ್ಯಾಟಲೈಟ್ ಕರೆಕ್ಟ್ ಆಗಿರುತ್ತೆ.
ಹ್ಮ್ ಓಕೆ.
ಸ್ಯಾಟಲೈಟ್ ಪ್ರಾಬ್ಲಮ್ ಬಂದದಂತಂದ್ರೆ ಮೇನ್ ಪ್ರಾಬ್ಲಮ್ ಹೋಯ್ತು ಅಂದ್ರೆ ಡ್ರೋನ್ ನಮಗೆ ಸಿಗೋದಿಲ್ಲ.
ಹ್ಮ್ ಓಕೆ. ಸಿಗಲ್ಲ. ಅದೇ ಕೆಲವು ವಿಡಿಯೋಗಳಲ್ಲಿ ನೋಡಿದ್ದೀನಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ.
ಹಾ, ಅವ್ರು ಅವ್ರು ಹೇಳೋದಿಲ್ಲ, ಅವ್ರು ಅವೆಲ್ಲ ಹೇಳೋದಿಲ್ಲ, ಒಟ್ಟು ಅವ್ರಿಗೆ ಸೇಲಿಂಗ್ ಆಗ್ಬೇಕಷ್ಟೇ.
ಸೇಲ್ ಆಗ್ಬೇಕು ಅದೇ.
ಹಾ, ಸೇಲ್ ನಮ್ಮಲ್ಲಿ ಸೇಲಿಂಗ್ ಬೇಡ, ಫಸ್ಟ್ ಕಲ್ಕರಿ.
ಹ್ಮ್ ಹ್ಮ್ training training main
ನಾನು ಹೇಳೋದೇನಂತಂದ್ರೆ first service, training, ಇವೆರಡು ಕಲ್ಕಡಿದ ಮ್ಯಾಗನೆ ನೆಕ್ಸ್ಟ್ ಮುಂದಕ್ಕೆ.
ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅದ್ರೊಳಗೆ ಎಲ್ಲ ಏನೇನಿದೆ.
ಹಾ, ಅದ್ರೊಳಗೆ ನಿಮ್ಗೆ ಓಕೆ ನಾನು ಮಾಡ್ತೀನಿ ಕೆಲಸ ಇದ್ರೊಳಗೆ ಮಾಡ್ಕೊಂತೀನಿ ಅಂತ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆದ್ರೇನೆ ನಾನ್ ಡ್ರೋನ್ ಕೊಡ್ತೀನಿ, ಇಲ್ಲಾಂದ್ರೆ ನೀವೆಲ್ಲನ ತಗೊಂಬರ್ರಿ.
ಹಾ, ಕಾನ್ಫಿಡೆನ್ಸ್.
ನಾನು ನಾನು ಏನು ಅದಕ್ಕೆ ಅಬ್ಜೆಕ್ಷನ್ ಕೊಡೋದಿಲ್ಲ.
ಓಕೆ ಓಕೆ, ಒಳ್ಳೇದು ರೆಡ್ಡಿ. ಇವಾಗ ನೀವೇನಾದ್ರೂ ಕ್ಲಾಸ್ ಚಾಲು ಮಾಡಿದ್ರೆ ಏನ್ ಚಾರ್ಜ್ ಮಾಡ್ತೀರಾ?
ಹ್ಮ್ ತರ್ಟಿ ತೌಸಂಡ್ ಚಾರ್ಜ್ ಮಾಡ್ತೀವಿ, ಮೂವತ್ತು ಸಾವಿರ ಒಂದ್ ತಿಂಗಳ ತಗ, ಒಂದ್ ತಿಂಗಳ ಒಂದ್ ತಿಂಗಳಿಗೆ ಡೈಲಿ ಕ್ಲಾಸಸ್ ನಡೀತಾವ.
ಮೂವತ್ತು ಸಾವಿರ. ಎಷ್ಟು ತಿಂಗಳ ಕ್ಲಾಸ್? ಎಷ್ಟು ತಿಂಗಳ? ಒಂದ್ ತಿಂಗಳಿಗೆ. ಒಂದ್ ತಿಂಗಳ ಡೈಲಿ ಕ್ಲಾಸಸ್ ಕೊಡ್ತೀರಾ? ಓಕೆ, ಇಲ್ಲಿ ಮಾನ್ವಿಲ್ ಮಾಡ್ತೀರಾ?
ಹಾ, ಮಾನ್ವೆಲ್ಲೇ ಮಾಡ್ತೀವಿ.
ಓಕೆ.
ಮಾನ್ವೆಲ್ಲ ನಮ್ಮ ಮನೆನೇ ಐತೆ, ನಮ್ಮ ಮನೆಯಲ್ಲಿ ಫಸ್ಟ್ ಕ್ಲಾಸ್ ಹೇಳ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ಕ್ಲಾಸ್ ಎಲ್ಲ ಮುಗಿದ ಮ್ಯಾಗ ಟ್ರೈನಿಂಗ್ ಸಪರೇಟ್ ಆಗಿ ಒಂದು ಗ್ರೌಂಡ್ ಐತೆ, ಗ್ರೌಂಡ್ ತಲೆಗೆ ಹೋಗಿ ಟ್ರೈನಿಂಗ್ ಕೊಡ್ತೀವಿ, ಲೈವ್ ಟ್ರೈನಿಂಗ್ ಕೊಡ್ತೀವಿ.
ಹೌದು, ಕರ್ಕೊಂಡು ಹೋಗಿ ಎಲ್ಲ ಲೈವ್ ಟ್ರೈನಿಂಗ್ ಕೊಡ್ತೀರಾ? ಯಾವುದು ಪ್ರೊಫೈಲರ್ಸ್ ಯಾವ ತರ ಇರುತ್ತೆ, ಏನೇನಿರುತ್ತೆ,
ಆ ಪ್ರೊಫೈಲರ್ಸ್ ಹೆಂಗ, ಇದ್ರೊಳಗೆ ಏನೇನ್ ಸಾಮಾನ್ ಬರ್ತಾವ, ಯಾವ್ಯಾವ ಇದ್ ಮಾಡ್ತಾವ, ಟ್ರೈನಿಂಗ್ ಎರಡು ಆ ಎರಡು ಕೊಡ್ತೀವಿ ನಾವು, ಎರಡು ಕೊಡ್ತೀವಿ.
ಸರ್ವಿಸು ಅಂಡ್ ಆಪರೇಟರ್ ಎರಡು ಟ್ರೈನ್ ಎರಡು ಕೊಡ್ತೀರಾ?
ನಾವು ಅವ್ರಿಗೆ ಲೈಸೆನ್ಸ್ ಬೇಕಂದ್ರೆ ಮತ್ತೆ ಫಾರ್ಟಿ ಫೈವ್ ತೌಸಂಡ್ ಕಟ್ಬೇಕು ಲೈಸೆನ್ಸ್ಗೆ.
ಲೈಸೆನ್ಸ್, ಇದು ಲೈಸೆನ್ಸ್ ಬೇಕಾಗುತ್ತೆ ಇದಕ್ಕೆ.
ಆ ಲೈಸೆನ್ಸ್ ಬೇಕಾಗುತ್ತೆ. ಒಂದ್ ವರ್ಷ ಆಗಿದ್ಮ್ಯಾಗ ಕೊಡ್ತಾರ ಅವ್ರು, ಒಂದ್ ವರ್ಷ ಸರ್ವಿಸ್ ಆಗ್ಬೇಕು.
ಒಂದು ವರ್ಷ ಸರ್ವಿಸ್ ಆಗ್ಬೇಕು, ಅದನ್ನು ನೀವೇ ಹ್ಯಾಂಡಲ್ ಮಾಡ್ತೀರಾ?
ಇವಾಗ ಇನ್ನೊಂದ್ ಏನಂತ ಅಂದ್ರೆ, ಇವಾಗ ಮೇಲ್ಗಡೆ ಸ್ವಲ್ಪ ಮಂದಿ ಏನ್ ಮಾಡ್ತಾರ ಅಂತ ಅಂದ್ರೆ ಏಟ್ ಹೊಡಿಬೇಕಂತಾರ ಮೇಲ್ಗಡೆ.
ಹಾ
ಎದಕ್ಕಂತ ಅಂದ್ರೆ ಪೈಲಟ್, ಕೋ ಪೈಲಟ್ ಆಗ್ಲಿ ಪೈಲಟ್ ಆಗ್ಲಿ ಯಾರನ್ನ ಇರ್ಲಿ, ಕಂಪಲ್ಸರಿ ಮೇಲ್ಗಡೆ ಏಟ್ ಹೊಡಿಬೇಕು.
ಓಕೆ. ಅಂದ್ರೆ
ಇವಾಗ ನಾವು ಕೆಳಗಡೆ ಏಟ್ ಹೊಡಿತೀವಾ ಲೈಸೆನ್ಸ್ ಬೇಕಂದ್ರೆ, ಮೇಲ್ಗಡೆ ಏಟ್ ಹೊಡಿಬೇಕು ಇದಕ್ಕೆ.
ಹಾ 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 ಓ, ಈ ನಮ್ಮ ಆರ್ ಟಿ ಒ ಆಫೀಸಲ್ಲಿ ಹಾ ಆ ಟ್ರೈನಿಂಗ್ ಅಲ್ಲಿ ಅಲ್ಲಿ ಮೇಲೆ ಏಟ್ ತರ ರೌಂಡ್ ಹಾಕ್ಬೇಕು.
ಆ ಆರ್ ಟಿ ಒ ಹೆಂಗಿರ್ತಾನ ಇದಕ್ಕ ಪೈಲಟ್ ಹಂಗಿರ್ತಾನ. ಆ ಇವಾಗ ಇದು ಕೊಡೋದನ್ನು ನಮ್ಗೆ ಎಲ್ಲಿ ಎಲ್ಲಿ ಕೊಡ್ತಾರ ಅಂತಂದ್ರೆ ಏರ್ಪೋರ್ಟ್ ನಾಗ ಕೊಡ್ತಾರೆ.
ಹ್ಮ್ ಹಾ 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 ಹಾ
ಹಾ, ಏರ್ಪೋರ್ಟ್ ನಾಗ ಕೊಡ್ತಾರೆ ನಮ್ಗೆ. ಅದೊಂದು ಅವ್ರಿಗೆ ಮೇನ್ ಬರೋದು ಲ್ಯಾಂಡಿಂಗ್.
ಲ್ಯಾಂಡಿಂಗ್ ಎಲ್ಲಿ ಯಾವ ಪ್ಲೇಸಿಗೆ ಕರೆಕ್ಟ್ ಲ್ಯಾಂಡ್ ಆಗ್ಬೇಕು ಅಲ್ಲೇ
ಲ್ಯಾಂಡಿಂಗ್ ಕರೆಕ್ಟ್ ಮಾಡ್ತಾ ಇದೆ ಇಲ್ಲ, ಆ ಲ್ಯಾಂಡ್ ಹಾಕೋದಿಲ್ಲ, ಅಲ್ಲಿಗೆ ಲ್ಯಾಂಡ್ ಆಫ್ ಮಾಡ್ಬೇಕು. ಏನಾನ ಅಪ್ಪಿ ತಪ್ಪಿ ಸ್ವಲ್ಪ ಗೆರೆ ದಾಟ್ಯದ ಅಂತಂದ್ರೆ ಲೈಸೆನ್ಸ್ ಕ್ಯಾನ್ಸಲ್,
ಆದ್ರೆ ಅದು ಓಕೆ, ಅಂದ್ರೆ ಆರ್ ಟಿ ಒ ರೂಲ್ಸ್ ತರ.
ರೂಲ್ಸ್ ತರ.
ಹ್ಮ್ ಹ್ಮ್ ಅದನ್ನು ಕೂಡ ಎಲ್ಲ ನೀವು ಟ್ರೈನಿಂಗ್ ಅಲ್ಲಿ ಎಲ್ಲ ಇದು ಓಕೆ
ಹಾ, ಇದಕ್ಕೊಂದು ಎಕ್ಸಾಮ್ ಇರುತ್ತೆ. ಆ ಎಲ್ಲ ಹೇಳ್ಕೊಡ್ತೀವಿ ನಾವು. ಒಂದೇನಂತ ಅಂದ್ರೆ ಲೈಸೆನ್ಸ್ ಪ್ರಸ್ತಕ ಇನ್ನ ಸ್ಟಾರ್ಟ್ ಆಗಿಲ್ಲ.
ಹ್ಮ್
ನಮ್ಮ ಫ್ರೆಂಡ್ ಒಬ್ಬ ಅದಕ್ಕ ತಗಂತೀನಿ ಅಂತ ಹೇಳ್ಯಾನ ಅದ್ರದ್ದು.
ಓಕೆ
ಆತ ಸ್ಟಾರ್ಟ್ ಆಗಿ ಮಾಡಿದ್ಮ್ಯಾಗ ನಾನು ಕಂಟಿನ್ಯೂ ಮಾಡ್ತೀನಿ.
ಓಕೆ ನೋಡಿ ವೀಕ್ಷಕರೇ, ನಮ್ಮ ಫ್ರೆಂಡ್ ಭರತ್ ರೆಡ್ಡಿ ಅನ್ನೋರು ಇವಾಗ ಡ್ರೋನ್ ತಗೊಂಡು ಮೂರ್ ತಿಂಗಳಲ್ಲಿ ಅವರು ಸರಿಸುಮಾರು ಒಂದು ನಾಲ್ಕೈದು ಲಕ್ಷ ರೂಪಾಯಿ ಕೂಡ ಅರ್ನ್ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ ಅವ್ರ ಬಾಯಿಂದಾನೆ. ಸೊ ಒಳ್ಳೆ ಬಿಸ್ನೆಸ್ ಕೂಡ ಹೌದು ಇದು. ಆ, ನಿಮ್ಗೇನಾದ್ರೂ ನಮ್ಮ ರಾಯಚೂರು ವಿತ್ ಇನ್ ಡಿಸ್ಟಿಕ್ ಅಲ್ಲಿ ಯಾರಾದ್ರೂ ಇಂಟ್ರೆಸ್ಟ್ ಇದ್ದು ಡ್ರೋನ್ ತಗೊಳ್ಳೋರು ಇಂಟ್ರೆಸ್ಟ್ ಇದ್ರೆ ಅವರು ಟ್ರೈನಿಂಗ್ ಕೂಡ ಕೊಡ್ತಾರಂತೆ. ಪೈಲಟ್ ಟ್ರೈನಿಂಗ್ ಆಗಿರ್ಬೋದು, ಸರ್ವಿಸ್ ಟ್ರೈನಿಂಗ್ ಆಗಿರ್ಬೋದು, ಎಲ್ಲ ಮಾನ್ವಿಲಿ ಅವರು ಟ್ರೈನಿಂಗ್ ಕೊಡ್ತಾರಂತೆ. ಒಂದು ತಿಂಗಳಿಗೆ ಮೂವತ್ ಸಾವಿರ ರೂಪಾಯಿನೋ ಚಾರ್ಜ್ ಮಾಡ್ತಾರಂತೆ. ಸೊ ಅದರಲ್ಲಿ ಈಚ್ ಅಂಡ್ ಎವ್ರಿ ನಿಮ್ಗೆ ಎಲ್ಲ ಟ್ರೈನಿಂಗ್ ಕೊಡ್ತೀನಿ, ವಿತ್ ಇನ್ ಒನ್ ಮಂತ್ ಅಲ್ಲಿ ನಿಮ್ಗೆ ಎಲ್ಲ ಎಕ್ಸ್ಪೀರಿಯನ್ಸ್ ನ ಮಾಡಿಸ್ಕೊಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಯಾರಾದ್ರೂ ಇಂಟ್ರೆಸ್ಟ್ ಇದ್ದವರು ನೋಡಿ, ಈ ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ನಾನು ಡಿಸ್ಪ್ಲೇ ಮಾಡಿರ್ತೀನಿ. ಸೊ ನೋಡ್ಬಿಟ್ಟು ಅವ್ರಿಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ಆ, ಇಷ್ಟ ಇದ್ದವರು ಅದ್ರ ಬಗ್ಗೆ ನೀವು ಅವ್ರ ಹತ್ರ ಮಾತಾಡಿ ಮುಂದಿನ ಇದನ್ನು ಕೂಡ ಮಾಡ್ಬೋದು ಆ, ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಓಕೆ, ಫೈನಲ್ ಆಗಿ ನೀವು ನಾನು ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನು ನಿಮ್ಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದೀನಿ. ಓಕೆ, ನಿಮ್ ಬಿಸ್ನೆಸ್ಗೆ ಆಲ್ the best ಹೇಳ್ತಾ ಇದ್ದೀನಿ. ಆಮೇಲೆ ನಿಮ್ ಕಡೆ ಕ್ಲಾಸ್ ತಗೊಳಕ್ ಬರೋರ್ಗು ಕೂಡ ಒಳ್ಳೆ ಟ್ರೈನಿಂಗ್ ಕೊಡಿ, ಆಮೇಲೆ ಒಳ್ಳೆ ರೀತಿಲಿ ಅವ್ರಿಗೆ ಸರ್ವಿಸ್ ಕೊಡಿ ಅಂತಾನು ಕೇಳ್ತಾ ಇದ್ದೀನಿ. ಆಮೇಲೆ ನಿಮ್ ಹುಡುಗರು ನಿಮ್ಗೂ ಕೂಡ ಆಲ್ the best, ಮತ್ತೆ ನಿಮ್ ಕೂಡ ಕಲಿಯಂತ ಸ್ಟೂಡೆಂಟ್ಗಳು ಕೂಡ ಆಲ್ the best ಹೇಳ್ತಾ ಇದ್ದೀನಿ.
Thank you,
ಆ, ಇದೇ ರೀತಿ ಮುಂದುವರಿಸಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ವೀಕ್ಷಕರೇ, ಈಗ ಭರತ್ ರೆಡ್ಡಿ ಅವರು ಈ ಡ್ರೋನ್ ಬಗ್ಗೆ ಮತ್ತು ಆಪರೇಟರ್ ಬಗ್ಗೆ, ಆಪರೇಟರ್ ಟ್ರೈನಿಂಗ್ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಯೂಟ್ಯೂಬ್ ಮುಖಾಂತರ ಕೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿವರೆಗೂ thank you Reddy, ಇಲ್ಲಿವರೆಗೆ ನೀನು ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ನಮಸ್ಕಾರ.
Thank you, thank you.